ನಮಸ್ಕಾರ. ಇವತ್ತಿನ ದಿವಸ ಧಾರವಾಡ ಜಿಲ್ಲೆಯ ಶ್ರೀರಾಮ ಸೇನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣಪ್ಪ ದಿವಟಗಿಯವರು ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಯಲ್ಲಮ್ಮನ ದೇವಸ್ಥಾನಕ್ಕೆ ಕುಟುಂಬ ಸಮೇತವಾಗಿ ದರ್ಶನಕ್ಕೆ ಅಂತ ಹೇಳಿ ಬಂದಿದ್ರು. ಅಲ್ಲಿ ದರ್ಶನವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅವರ ಜೊತೆಗೆ ಅವರ 7-8 ತಿಂಗಳದ ಮಗುನೂ ಸಹ ಇತ್ತು. ಹಸಿವಿನಿಂದ ಮಗು ಅಳತ್ತಿರ್ಬೇಕಾದ್ರೆ ಆ ಮಗುವಿನ ತಾಯಿ ಆ ಕೂಸಿಗೆ ಅಲ್ಲೇ ಒಂದು ಸ್ವಲ್ಪ ಕೂಡಿಸಿ ಏನೋ ಆಹಾರವನ್ನು ತಿನ್ನಿಸ್ಬೇಕು ಅಂತ ಹೋದಾಗ ಅಲ್ಲಿ ಕರ್ತವ್ಯದಲ್ಲಿದ್ದಂಥ ಒಬ್ಬ ಹೋಮ್ಗಾರ್ಡ್ ಆ ಒಂದು ಅಮಾನವೀಯವಾಗಿ ಆ ಒಂದು ಕೂಸಿನ ಮೇಲೆ ಕರುಣೆ ಇಲ್ಲಾರ್ದಂತೆ ರಾಕ್ಷಸರಂತೆ ಅವ್ರ ಮೇಲೆ ಇಲ್ಲಿ ಕುತ್ಕೊಳ್ಬೇಡ್ರಿ, ಇಲ್ಲಿಂದ ಎದ್ದು ಹೋಗ್ರಿ ಅಂತ ಹೇಳಿ ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಅವಾಗ ಇವ್ರಿಗೆ ಅವ್ರಿಗೆ ಸ್ವಲ್ಪ ವಾಗ್ವಾದ ಆಗಿದೆ. ಆನಂತರ ಬೇಡ ಇವ್ರ ಜೋಡಿ ಸಹವಾಸ ಅಂತ ಹೇಳಿ ವಾಪಸ್ಸು ಅಣ್ಣಪ್ಪ ಮತ್ತು ಅವರ ಮನೆಯವರು ಆ ಪಾಪುನ ಕರ್ಕೊಂಡು ಮುಂದ್ಗಡೆ ಹೋಗಿ ಊಟ ಮಾಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಹೋಮ್ಗಾರ್ಡ್ ಒಬ್ಬ ಪೊಲೀಸ್ನನ್ನು ಕರ್ಕೊಂಡು ಬಂದಿದ್ದಾರೆ. ಪೊಲೀಸರನ್ನು ಕರ್ಕೊಂಡು ಬಂದು ನಮ್ಮ ಅಣ್ಣಪ್ಪ ಅವರಿಗೆ ಹಿಂದಿನಿಂದ ಬಂದು ಆ ಪೊಲೀಸ ಏನೂ ಮಾತುಕತೆ ಮಾಡಿಲ್ಲ, ಏನು ಘಟನಾವಳಿಗಳಾಗಿದೆ ಕೇಳ್ಕೊಂಡಿಲ್ಲ. ಆದ್ರೆ ತಕ್ಷಣದೊಳಗೆ ಹಿಂದಿಂದ ಬಂದು ರಾಕ್ಷಸರಂತೆ ಒಬ್ಬ ಅವನು, ಪೊಲೀಸ್ ಅನ್ನೋದಕ್ಕೆ ಅನ್ಫಿಟ್ ಅವನು, ಅವನು ಹಿಂದ್ಗಡೆಯಿಂದ ಬಂದು ತಲೆಗೆ ಹೊಡೆದಿದ್ದಾನೆ, ಲಾಠಿಯಿಂದ ತಲೆಗೆ ಹೊಡೆದಿದ್ದಾನೆ. ಪರಿಣಾಮ ಈ ಅಣ್ಣಪ್ಪ ಅವರಿಗೆ ತಲೆ ಹೊಡೆದಿದೆ. ಇವತ್ತು ಆಸ್ಪತ್ರೆಗೆ ಅವರನ್ನು ದಾಖಲೆ ಮಾಡಿದ್ದೀವಿ. ಈಗ ಐದಾರು ಹೊಲಿಗೆಗಳು ಬಿದ್ದಿದೆ, ಸ್ಕ್ಯಾನಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಯಲ್ಲಮ್ಮನ ದೇವಸ್ಥಾನ ಪವಿತ್ರವಾದಂತಹ ದೇವಸ್ಥಾನ, ಅಲ್ಲಿ ಹಿಂದೂ ಭಕ್ತರು, ಹಿಂದೂಗಳು ನಾವು ಶ್ರದ್ಧಾಭಕ್ತಿಯಿಂದ ಹೋಗ್ತಿರ್ಬೇಕಾದ್ರೆ ಪೊಲೀಸರು ಗುಂಡಾಗಿರಿ ಮಾಡ್ತಾರೆ. ಅಲ್ಲಿ ಈ ರೀತಿಯಾಗಿ ಹೋದಂತ ಭಕ್ತರಿಗೆ ಈ ರೀತಿಯಾದಂತಹ ಪ್ರಸಾದ ಕೊಡ್ತಾ ಇದ್ರು, ಹೊಡೆತ ಕೊಡ್ತಾ ಇದ್ರೆ ಅವ್ರಿಗೆ ಆ ರೀತಿಯಾಗಿ ಬರುವಂತ ಭಕ್ತರ ಜೊತೆ ನಡ್ಕೊಳ್ಳುವಂತ ರೀತಿನ ಇದು. ಏನು ತಪ್ಪಾಗಿದ್ರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ಲ. ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ, ರೌಡಿಗಿರಿ ಮಾಡ್ತೀರಿ ಪೊಲೀಸರಾಗಿ, ನಾಚಿಕೆ ಬರೋದಿಲ್ಲ ನಿಮಗೆ? ಸೊ ಇಂಥ ಒಂದು ಘಟನೆಯನ್ನ ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಆ ಪೊಲೀಸರ ಮೇಲೆ ಎಫ್ಐಆರ್ ಅನ್ನ ದಾಖಲೆ ಮಾಡಿದ್ದೀವಿ. ಪೊಲೀಸ್ ಇಲಾಖೆ ಈ ರೀತಿ ಗುಂಡಾವರ್ತನೆ ಮಾಡಿದ್ರೆ ನಿಮ್ಮ ಡ್ರೆಸ್ಸಿನ ಮದ ಸಾಮಾನ್ಯ ಜನರಿಗೆ, ಆ ಯಲ್ಲಮ್ಮನ ದೇವಸ್ಥಾನದ ಬರುವಂತ ಭಕ್ತರ ಮೇಲೆ ನೀವೇನಾದರೂ ತೋರಿಸಿದ್ರೆ ತಕ್ಕ ಉತ್ತರವನ್ನು ಕೊಡ್ತೀವಿ ಅನ್ನುವಂಥದ್ದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಾಳೆ ದಿವಸ ನಾವೆಲ್ಲ ಇಡೀ ರಾಜ್ಯದಿಂದ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಸಹಿತ ನಾವು ಚರ್ಚೆಯನ್ನು ಮಾಡಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಇಂಥ ಗುಂಡಾಗಿರಿಗೆ, ಆ ಯಲ್ಲಮ್ಮನ ದೇವಸ್ಥಾನದಲ್ಲಿ ಭಕ್ತರ ಜೊತೆ ನಡ್ಕೊಳ್ತಾ ಇರುವಂಥ ನಡವಳಿಕೆಗಳಿಗೆ, ಅಲ್ಲಿಯ ವ್ಯವಸ್ಥೆಗಳಿಗೆ ರೋಷ ಹೋಗಿದೆ ಸಮಾಜ ಇವತ್ತು. ಇಂಥ ವ್ಯವಸ್ಥೆಯ ವಿರುದ್ಧವಾಗಿ ನಾವು ನಾಳೆ ದಿವಸ ಎಲ್ಲರೂ ಮೀಟಿಂಗ್ ಮಾಡಿ ಮುಂದೆ ದೊಡ್ಡ ಪ್ರಮಾಣದ ಹೋರಾಟದ ದಿನಾಂಕವನ್ನು ನಾಳೆ ಘೋಷಣೆ ಮಾಡೋದು ಅನ್ನುವಂಥದ್ದು ನಿರ್ಧಾರವನ್ನು ತಗೊಂಡಿದ್ದೀವಿ. ನಾಳೆ ಸಂಜೆವರೆಗೂ ಸವದತ್ತಿಯ ಯಲ್ಲಮ್ಮನ ಆ ದೇವಸ್ಥಾನದ ಕಮಿಟಿಯವರು ದನ ಕಾಯ್ತಾ ಇದ್ದಾರೆ ಅವರು. ಆ ವ್ಯವಸ್ಥೆಯೊಳಗೆ ಯಾವ ರೀತಿಯಲ್ಲಿ ಜನರ ಜೊತೆ ವ್ಯವಹಾರ ಮಾಡಬೇಕು, ಭಕ್ತರ ಜೊತೆ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಅದು, ಇಡೀ ಹಿಂದೂ ಸಮಾಜದ ಆಸ್ತಿ ಅದು. ಅಂಥ ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ ನೀವು. ಗುಂಡಾಗಿರಿ ಮಾಡೋದಿದ್ರೆ ಬರೀ ಹೊರಗಡೆ ನೋಡ್ಕೊಳ್ತೀವಿ ನಿಮ್ಮನ್ನ. ಈ ರೀತಿಯಾದಂಥ ಉದ್ದಟತನಕ್ಕೆ ಉತ್ತರ ಹೇಗೆ ಕೊಡಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಹೀಗಾಗಿ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಅದು, ಹಿಂದೂ ಸಮಾಜದ ಆಸ್ತಿ ಅದು. ಬರುವಂತ ಭಕ್ತರು ನಿಮ್ಮ ಮನೆ ಆಳಲ್ಲ ಅವರು. ಅವರು ಶ್ರದ್ಧಾ ಭಕ್ತಿಯಿಂದ ಬಂದಿರ್ತಾರೆ ಅಲ್ಲಿ. ಅವ್ರ ಜೊತೆಗೆ ಹೇಗೆ ವ್ಯವಹಾರ ಮಾಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲ. ಒಂದು 8-10 ತಿಂಗಳ ಕೂಸಿಗೆ ಒಂದು ಊಟ ಕುಡ್ಕೊಂಡು ಅಲ್ಲಿ ಊಟ ಮಾಡಿಸ್ತಿರ್ಬೇಕಾದ್ರೆ ಅದಕ್ಕೆ ತಡ್ಕೊಳ್ಳುವಂಥದ್ದು, ಅದಕ್ಕೆ ಯಾವ ರೀತಿಯಾಗಿ ನೀವು ಪ್ರತಿಕ್ರಿಯೆ ಮಾಡ್ಬೇಕು ಅನ್ನುವಂಥದ್ದಿಲ್ಲ. ಇದನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ನಾಳೆ ದಿವಸ ಮುಂದಿನ ಹೋರಾಟದ ಸ್ವರೂಪವನ್ನು, ದಿನಾಂಕವನ್ನು ಘೋಷಣೆಯನ್ನು ಮಾಡೋರಿದ್ದೀವಿ. ಇದಕ್ಕೆ ತಕ್ಕ ಪಾಠವನ್ನು ಕಲಿಸೇ ಕೈ ಬಿಡ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.